ಡಿಜೆಹಳ್ಳಿ kg halli ಗಲಭೆ ಕೇಸ್ ಇಡೀ ರಾಜ್ಯವನ್ನೇ ಹೊತ್ತಿ ಉರಿಸಿದ್ದ ಕೇಸ್. ಕೋಮು ಗಲಭೆಯಿಂದ ಹಿಡಿದು ರಾಜ್ಯ ರಾಜಕೀಯದಲ್ಲೂ ಕಿಚ್ಚು ಹಚ್ಚಿದ್ದ ಕೇಸ್. ಕೇಸ್ನಲ್ಲಿನ ಕೈವಾಡ ಬಯಲಾಗಿದೆ. ಶಾಸಕ ಅಖಂಡ ಶ್ರೀನಿವಾಸ್ ಮೂರ್ತಿಯ ಹತ್ಯೆ ಹಾಗೂ ರಾಜಕೀಯವಾಗಿ ನಾಶ ಮಾಡಲು ಯತ್ನಿಸಿದ ಬೆಂಕಿ ಕೇಸ್ನ ಭಯಾನಕ ಸತ್ಯಗಳು ಹೊರಬಿದ್ದಿವೆ.
ಅದು ಆಗಸ್ಟ್ 11ರ ರಾತ್ರಿ. ತಣ್ಣಗಿದ್ದ ಸಿಲಿಕಾನ್ ಸಿಟಿ ಹೊತ್ತಿ ಉರಿದಿತ್ತು. ಡಿಜೆಹಳ್ಳಿ, kg halli ಠಾಣಾ ವ್ಯಾಪ್ತಿ ಸೇರಿದಂತೆ ಕಾವಲ್ ಭೈರಸಂದ್ರ ಏರಿಯಾಗಳು ಧಗಧಗಿಸಿದ್ವು. ಶಾಸಕ akhanda srinivas murthy ಮನೆ ಅಗ್ನಿಕುಂಡದಂತಾಗಿತ್ತು. 4 ಜೀವಗಳನ್ನ ಬಲಿ ಪಡೆದು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಉರಿದು ಬೂದಿ ಮಾಡಿತ್ತು ಪುಂಡರ ಗ್ಯಾಂಗ್. ಈ ಬೆಂಕಿ ರಾಕ್ಷಸರ ಹಿಂದಿನ ಅಸಲಿಯತ್ತು ಬಯಲಾಗಿದೆ. ಗಲಭೆ ಕೇಸ್ನಲ್ಲಿದ್ದ ರಾಜಕೀಯದ ಕೆಸರು ಹೊರಬಿದ್ದಿದೆ. ಅಖಂಡ ಮನೆ ಮೇಲಿನ ದಾಳಿ ರಾಜಕೀಯ ಪಿತೂರಿ. naveen Facebook post ನೆಪ ಮಾತ್ರ. ಕಿಡಿಗೇಡಿಗಳು ಹಚ್ಚಿದ ಈ ಬೆಂಕಿಯಲ್ಲಿ ಅದೆಷ್ಟೋ ಮಂದಿಯ ಬದುಕು ಉರಿದು ಬೂದಿಯಾಗಿದೆ. ರಾಕ್ಷಸರಂತೆ ಕಿಡಿ ಹಚ್ಚಿ ಅಬ್ಬರಿಸಿದವರ ಆಕ್ರೋಶಕ್ಕೆ ನವೀನ್ ಮಾಡಿದ್ದ ಫೇಸ್ಬುಕ್ ಪೋಸ್ಟ್ ಒಂದು ನೆಪ ಮಾತ್ರ. 3 ಏರಿಯಾಗೆ ಬೆಂಕಿ ಬೀಳಲು ರಾಜಕೀಯ ಷಡ್ಯಂತ್ರವೇ ಕಾರಣವಾಗಿದೆ. ಗಲಭೆ ಕೇಸ್ ತನಿಖೆ ಮಾಡಿದ ಸಿಸಿಬಿ ಪೊಲೀಸರು ಕೋರ್ಟ್ಗೆ ಸಲ್ಲಿಸಿರುವ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಶಾಸಕರ ಮನೆ ಮೇಲಿನ ದಾಳಿಗೆ ಪೂರ್ವ ನಿಯೋಜಿತ ಸಂಚು ರೂಪಿಸಲಾಗಿತ್ತು ಎಂಬುದು ತನಿಖೆಯಲ್ಲಿ ಬಯಲಾಗಿದೆ. ಪ್ರತಿಭಟನೆ ಎನ್ಕ್ಯಾಶ್ ಮಾಡಿಕೊಂಡ ನಾಯಕರು. sampath raj ಆಪ್ತ ಹೊತ್ತಿಸಿದ ಬೆಂಕಿ ಸೇಡು. ಬಯಲಾಯಿತು congress ಅಂಗಳದ ಒಳಜಗಳ. ಶಾಸಕ ಶ್ರೀನಿವಾಸ ಮೂರ್ತಿ ಕ್ಷೇತ್ರದಲ್ಲಿ ರಾಜಕೀಯವಾಗಿ ಬೆಳೆಯುತ್ತಿದ್ದುದನ್ನ ಸಹಿಸಲಾಗಿಲ್ಲ. ಅವರನ್ನ ಮುಗಿಸೋ ಸಲುವಾಗಿಯೇ ಈ ಪ್ಲಾನ್ ರೂಪಿಸಲಾಗಿತ್ತು. ಅದಕ್ಕೆಂದೇ ಫೇಸ್ಬುಕ್ ಪೋಸ್ಟ್ ವಿರುದ್ಧ ನಡೆಯುತ್ತಿದ್ದ ಮುಸ್ಲಿಂ ಮುಖಂಡರ ಪ್ರತಿಭಟನೆಯನ್ನೇ ಎನ್ಕ್ಯಾಶ್ ಮಾಡಿಕೊಳ್ಳಲಾಗಿದೆ. ಮಾಜಿ ಮೇಯರ್ sampath raj ಆಪ್ತ ಅರುಣ್ ರಾಜ್ ಮತ್ತು ಮುಜಾಹಿದ್ ಅಲಿಯಾಸ್ ವಾಟರ್ ಮಜ್ಜು ಇದಕ್ಕೆ ಮುಖ್ಯ ಪಾತ್ರಧಾರಿಗಳಾಗಿದ್ರು. ಇಬ್ಬರ ಕುಮ್ಮಕ್ಕಿನಿಂದ ಗಲಾಟೆ ಮಾಡ್ತಿದ್ದವರು ಬೆಂಕಿ ರಾಕ್ಷಸರಾಗಿ ತಿರುಗ್ಬಿಟ್ರು. sampath raj ಜಾಕೀರ್ಗೆ ಸಂಕಷ್ಟ ಶುರು. ಕೋರ್ಟ್ಗೆ ಸಲ್ಲಿಕೆಯಾಗಿರುವ ಚಾರ್ಜ್ ಶೀಟ್ನಲ್ಲಿ ಮಾಜಿ ಮೇಯರ್ sampath raj ಮತ್ತು ಬಿಬಿಎಂಪಿ ಮಾಜಿ ಸದಸ್ಯ ಜಾಕೀರ್ ಪಾತ್ರದ ಬಗ್ಗೆಯೂ ಉಲ್ಲೇಖವಾಗಿದೆ. ತೆರೆ ಹಿಂದಿನ ಸೂತ್ರಧಾರರಾಗಿರೋ sampath raj ಜಾಕೀರ್ಗೆ ಈಗಾಗಲೇ ಮತ್ತೊಮ್ಮೆ ವಿಚಾರಣೆಗೆ ಸಿಸಿಬಿ ನೋಟಿಸ್ ನೀಡಿದೆ. ಸೊ ಇಬ್ಬರು ಕೈ ನಾಯಕರಿಗೆ ಬೆಂಕಿ ಸಂಕಷ್ಟ ಶುರುವಾಗಲಿದೆ. ಸ್ವಪಕ್ಷದವರ ಕುತಂತ್ರ ತಿಳಿದ akhanda srinivas murthy ಏನಂದ್ರು ಕೇಳಿ.
ಖಂಡಿತ ಇದೆಲ್ಲ ನೋಡ್ತಾ ಇದ್ರೆ ಅವರು ಪ್ರೀ ಪ್ಲ್ಯಾನ್ ಮಾಡ್ಕೊಂಡೇ ಮಾಡಿದ್ದಾರೆ. ಈ ಪ್ರೀ ಪ್ಲ್ಯಾನಲ್ಲಿ ನಮ್ಮ ಎಕ್ಸ್ ಮೇಯರು ಹಾಗೂ ಕಾರ್ಪೊರೇಟ್ರು sampath raj, ಜಾಕೀರ್ ಇಬ್ಬರು ಮಾಡಿದ್ದಾರೆ. ನಾನು ಬಟ್ ದ್ವೇಷದ ರಾಜಕೀಯನೇ ಮಾಡಿಲ್ಲಲ್ಲ, ಇವ್ರು ಯಾಕೆ ಈ ಥರ ಮಾಡಿದ್ರು ಅಂತ ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗಿದೆ. ಅವ್ರು ಮಾಡಿದವ್ರಿಗೆ ಶಿಕ್ಷೆ ಆಗಲಿ ಅಂತ ಈ ಸಂದರ್ಭದಲ್ಲಿ.
ಗಲಭೆಯಲ್ಲಿ 52ಕ್ಕೂ ಹೆಚ್ಚು ಆರೋಪಿಗಳು ಭಾಗಿಯಾಗಿದ್ದಾರೆ. 100 ಜನ ಸಾಕ್ಷಿಗಳ ವಿಚಾರಣೆ ನಡೆಸಿದ ಸಿಸಿಬಿ 600 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿದೆ. sampath raj ಮತ್ತು ಜಾಕೀರ್ ಬಂಧಿಸುವಂತೆ ಪ್ರತಿಭಟನೆ ಕೂಡ ಬಿಸಿಯೇರಿಸಿದೆ. ಒಟ್ಟಾರೆ congress ನ ಒಳಜಗಳ ರಾಜಕೀಯ ಷಡ್ಯಂತ್ರಕ್ಕೆ ಬೆಂಗಳೂರು ಬೆಂದಕಾಳೂರಾಗಿದ್ದ ಸತ್ಯ ಹೊರಬಿದ್ದಿದೆ. Crime bureau, News18 Kannada.
ಅದು ಸತತ 2 ವರ್ಷದ ಹೋರಾಟ. ಮುನಿರತ್ನ ವರ್ಸಸ್ ಮುನಿರಾಜು ಗೌಡ ನಡುವಿನ ಮಹಾಯುದ್ಧ. ಆರ್ಆರ್ ನಗರದಲ್ಲಿ ನಡೀತಾ ಇದ್ದ ರಾಜಕೀಯ ಭಾರೀ ಕುತೂಹಲ ಮೂಡಿಸಿತ್ತು. ಸದ್ಯ ಬೈ ಎಲೆಕ್ಷನ್ ಬಿಸಿಯಲ್ಲಿ ಅವರಿಬ್ಬರ ಗುದ್ದಾಟದಲ್ಲಿ ಕೋರ್ಟ್ ತೀರ್ಪು ಬಂದಿರೋವರೆಗೂ ಮುನಿರತ್ನ ದಿಕ್ಕು ಕಾಣದಂತಾಗಿದ್ರು. ಕೊನೆ ಕ್ಷಣದಲ್ಲಿ ಸುಪ್ರೀಂ ಕೋರ್ಟ್ ಸಿಹಿ ನೀಡಿದೆ. ಸುಪ್ರೀಂ ಕೋರ್ಟ್ ರಿಲೀಫ್, ಪಕ್ಷದಿಂದ ಟಿಕೆಟ್. ಆರ್ಆರ್ ನಗರಕ್ಕೆ ಮುನಿರತ್ನ ಬಿಜೆಪಿ ಅಭ್ಯರ್ಥಿ. ಆರ್ಆರ್ ನಗರ ಅಭ್ಯರ್ಥಿ ಆಯ್ಕೆ ಬಿಜೆಪಿಗೆ ದೊಡ್ಡ ಕಗ್ಗಂಟಾಗಿತ್ತು. ಆಕಾಂಕ್ಷಿಯಾಗಿದ್ದ ಮುನಿರತ್ನ ಟಿಕೆಟ್ಗಾಗಿ ಸಿಎಂ ಬೆನ್ನು ಬಿದ್ದಿದ್ರು. ಟಿಕೆಟ್ ಸಿಗುತ್ತಾ ಇಲ್ವಾ ಅನ್ನೋ ಟೆನ್ಷನ್ನಲ್ಲಿದ್ರು. ಕೊನೆಗೆ ಆರ್ಆರ್ ನಗರಕ್ಕೆ ಮುನಿರತ್ನ ಹೆಸರನ್ನೇ ಬಿಜೆಪಿ ಫೈನಲ್ ಮಾಡಿದೆ. ಆರ್ಆರ್ ನಗರ ಅಖಾಡಕ್ಕೆ ಮುನಿರತ್ನ ಅಭ್ಯರ್ಥಿಯಾದ್ರೆ ಶಿರಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ರಾಜೇಶ್ ಗೌಡರಿಗೆ ಬಿಜೆಪಿ ಟಿಕೆಟ್ ಸಿಕ್ಕಿದೆ. ಬಿಜೆಪಿ ಕೇಂದ್ರ ಚುನಾವಣಾ ಸಮಿತಿ ಎರಡೂ ಕ್ಷೇತ್ರಗಳ ಅಭ್ಯರ್ಥಿಗಳ ಹೆಸರು ಪ್ರಕಟ ಮಾಡಿದೆ. ಮುನಿರತ್ನಗೆ ಸಿಹಿ, ಮುನಿರಾಜುಗೆ ಕಹಿ. ಸುಪ್ರೀಂ ಕೋರ್ಟ್ನಲ್ಲಿ ತುಳಸಿ ಅರ್ಜಿ ವಜಾ. ಕೋರ್ಟ್ ಆದೇಶದ ಬೆನ್ನಲ್ಲೇ ಬಿಜೆಪಿ ಟಿಕೆಟ್. 2018ರಲ್ಲಿ ಶಾಸಕರಾಗಿ ಗೆದ್ದಿದ್ದ ಮುನಿರತ್ನ ಅವರ ಆಯ್ಕೆ ಪ್ರಶ್ನಿಸಿ ತುಳಸಿ ಮುನಿರಾಜು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಅರ್ಜಿ ಸಲ್ಲಿಸಿದ್ರು. ನಕಲಿ ಗುರುತಿನ ಚೀಟಿ ಬಳಸಿ ಮತ ಪಡೆದು ಅಕ್ರಮವಾಗಿ ಆಯ್ಕೆಯಾಗಿದ್ದಾರೆ. ಈ ಪ್ರಕರಣ ಹೈಕೋರ್ಟ್ನಲ್ಲಿ ವಿಚಾರಣೆ ಹಂತದಲ್ಲಿದೆ. ಹೀಗಿದ್ರೂ ಚುನಾವಣೆ ನಡೆಸಬಹುದು ಅಂತ ಹೈಕೋರ್ಟ್ ಹೇಳಿದೆ. ಹೀಗಾಗಿ ಘೋಷಣೆಯಾಗಿರೋ ಬೈ ಎಲೆಕ್ಷನ್ಗೆ ತಡೆ ನೀಡಿ ಅಂತ ತುಳಸಿ ಅರ್ಜಿ ಹಾಕಿದ್ರು. ಆದ್ರೆ ತುಳಸಿ ಮುನಿರಾಜು ಅರ್ಜಿ ವಜಾ ಮಾಡಿರೋ ಸುಪ್ರೀಂ ಕೋರ್ಟ್ ಬೈ ಎಲೆಕ್ಷನ್ ನಡೆಯಲಿ, ಅರ್ಹರು ಅನರ್ಹರು ಯಾರು ಅನ್ನೋದನ್ನ ಮತದಾರರೇ ತೀರ್ಮಾನಿಸ್ತಾರೆ ಅಂತ ಹೇಳಿದೆ. ಈ ಆದೇಶ ಕೊಟ್ಟ ಬೆನ್ನಲ್ಲೇ ಮುನಿರತ್ನಗೆ ಟಿಕೆಟ್ ಕೂಡ ಘೋಷಣೆಯಾಗಿದೆ.
ಇವತ್ತು ಸುಪ್ರೀಂ ಕೋರ್ಟಲ್ಲೂ ಸಹ ಈ 25,000 ಏನು ಹೆಚ್ಚುವರಿ ಮತಗಳಿತ್ತು ಅದು ಮುನಿರತ್ನನಿಗೆ ಬಂದಿರೋದು ನ್ಯಾಯಯುತವಾಗಿದೆ. ನನ್ನ ವಿರುದ್ಧವಾಗಿ ಒಂದು ಪ್ರಕರಣ ಹೂಡಿದ್ರು, ಅದು ಸತ್ಯಕ್ಕೆ ದೂರವಾದದ್ದು ಅಂತ ಹೇಳಿ ಇವತ್ತು ನ್ಯಾಯಾಲಯ ಸುಪ್ರೀಂ ಕೋರ್ಟು, ಹೈಕೋರ್ಟು ಒಂದು ನನ್ನ ಪರವಾಗಿ, ಅಂದರೆ ನ್ಯಾಯದ ಪರವಾಗಿ ಒಂದು ತೀರ್ಪು ಕೊಟ್ಟಿದೆ.
ಉಚ್ಚ ನ್ಯಾಯಾಲಯ ಏನು ತೀರ್ಪು ಕೊಟ್ಟಿದೆ ಅದಕ್ಕೆ ನಾವು ತಲೆ ಬಾಗಲೇಬೇಕು. ಮುಂದೊಂದು ದಿನಗಳಲ್ಲಿ ಏನು ಮಾಡಬೇಕು ಅಂದ್ಬಿಟ್ಟು ಪಕ್ಷದ ಹೈಕಮಾಂಡ್ ಏನು ನಿರ್ಧಾರ ತೆಗೆದುಕೊಳ್ಳುತ್ತೋ ಅದಕ್ಕೆ ನಾವು ಬದ್ಧರಾಗಿದ್ದೀವಿ.
ಕೋರ್ಟ್ ಆದೇಶದ ಬಳಿಕ ಮುನಿರತ್ನ ಹಾಗೂ ಮುನಿರಾಜು ಒಂದಾಗುವ ಮಾತನಾಡಿದ್ದಾರೆ. ಪಕ್ಷಕ್ಕಾಗಿ ಕೆಲಸ ಮಾಡೋದಾಗಿ ಹೇಳಿದ್ದಾರೆ.
ಸ್ನೇಹಿತರುಗಳು, ತಂದೆ ಮಗ, ಅಣ್ಣ ತಮ್ಮದಿರು ಭಾಳಷ್ಟು ಜನ ಜಗಳಗಳಾಡ್ತಾರೆ, ಮತ್ತೆ ಒಂದಾಗ್ತಾರೆ.
ಇವತ್ತು ನಾವಿಬ್ಬರು ಒಂದೇ ಪಕ್ಷದಲ್ಲಿದ್ದೀವಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಟ್ಟಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಕೆಲಸ ಮಾಡ್ತೀವಿ.
ಸರ್, ಇಲ್ಲಿ ಏನೂ ಗೊಂದಲ ಇಲ್ಲ. ಇಲ್ಲಿ ಇನ್ನು 3 ದಿನ ಸಮಯ ಇದೆ. ಗೊಂದಲದ ಯಾವುದೇ ರೀತಿಯಾದಂಥ ವಾತಾವರಣ ಇಲ್ಲ. ಪಕ್ಷದ ನಿರ್ಧಾರ, ಹೈಕಮಾಂಡ್ನ ನಿರ್ಧಾರಕ್ಕೆ ನಾವು ಪ್ರತಿಯೊಬ್ಬರು ತಲೆಬಾಗಲೇಬೇಕು. ಒಂದೇ ಪಕ್ಷದಲ್ಲಿದ್ದೀವಿ, ಒಂದೇ ಪಕ್ಷದ ಮುಂದೆ ನಮಗೆ ಕೊನೆಯದಾಗಿ ಪಕ್ಷ ಗೆಲ್ಲಬೇಕು. ಪಕ್ಷ ಗೆಲ್ಲಲಿಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ಮಾಡುವಂಥ ಕೆಲಸಗಳನ್ನ ನಾವು ಮಾಡ್ತೀವಿ.
ಇವತ್ತು ಕೋರ್ಟ್ ತೀರ್ಪು ಹೊರಬರ್ತಿದ್ದಂತೆ ಮುನಿರತ್ನ ಹುಮ್ಮಸ್ಸು ಹೆಚ್ಚಾಗಿತ್ತು. ಸಿಎಂ ಮನೆಗೆ ಬಂದು ಸಿಹಿ ತಿನ್ನಿಸಿದ್ರು. ಆಮೇಲೆ ಯಡಿಯೂರಪ್ಪರಿಗೆ ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಊಟಕ್ಕೆ ಕರ್ಕೊಂಡು ಹೋದ್ರು. ಅಲ್ಲೇ ಚುನಾವಣೆಯ ರಣತಂತ್ರಗಳ ಚರ್ಚೆಯಾಯಿತು. ಇದೇ ಹೋಟೆಲ್ನಿಂದ ಹೊರಬಂದ ಸಚಿವ ಎಸ್ ಟಿ ಸೋಮಶೇಖರ್ ನಾಳೆ ಬೆಳಗ್ಗೆ 11 ಗಂಟೆಗೆ ಮುನಿರತ್ನ ನಾಮಪತ್ರ ಸಲ್ಲಿಸ್ತಾರೆ ಅಂದ್ರು.
ನಾಳೆ 11 ಗಂಟೆಗೆ ನಾಮಿನೇಷನ್ ಮಾಡ್ತಾರೆ ಮುನಿರತ್ನ.
ಆರ್ಆರ್ ನಗರ ಬಿಜೆಪಿ ಅಭ್ಯರ್ಥಿಯಾಗಿ ಮುನಿರತ್ನ ನಾಳೆಯೇ ನಾಮಪತ್ರ ಸಲ್ಲಿಸಲಿದ್ರೆ, ಇತ್ತ congress ಕಲಿ ಎಚ್ ಕುಸುಮಾ ಇವತ್ತೇ ನಾಮಪತ್ರ ಸಲ್ಲಿಸಿದ್ರು. ಕುಸುಮಾ ಹಿಂದೆ ನಾಮಪತ್ರ ಸಲ್ಲಿಸಲು ಕಾರಣ ಡಿಕೆಶಿ ಆಪ್ತ ಜ್ಯೋತಿಷಿ ಡಾಕ್ಟರ್ ಬಿಪಿ ಆರಾಧ್ಯ ಅವರ ಸಲಹೆ. ನಾಳೆ ತಾರಾಬಲ ಇಲ್ಲದ ಕಾರಣ ಇವತ್ತೇ ಜ್ಯೋತಿಷಿ ಆರಾಧ್ಯ ಅವರ ಅಣತಿಯಂತೆ ಕುಸುಮಾ ನಾಮಪತ್ರ ಸಲ್ಲಿಸಿದ್ರು. ಆರ್ಆರ್ ನಗರಕ್ಕೆ ಜೆಡಿಎಸ್ ಅಭ್ಯರ್ಥಿಯಾಗಿ ಕೃಷ್ಣಮೂರ್ತಿ ಆಯ್ಕೆಯಾಗಿದ್ದು ನಾಳೆ ನಾಮಪತ್ರ ಸಲ್ಲಿಸಲಿದ್ದಾರೆ.
ಪಕ್ಷದ ಅಭ್ಯರ್ಥಿ ಕೃಷ್ಣಮೂರ್ತಿ ಅವರನ್ನ ಚುನಾವಣೆಗೆ ನಿಲ್ಲಿಸಬೇಕು ಅಂತಕ್ಕಂಥ ನಿರ್ಣಯ ಮಾಡ್ಕೊಂಡಿದ್ದಾರೆ. ನಾಳೆ ಬಹುಶಃ 10:30 ಗಂಟೆಗೆ ನಾಮಪತ್ರ ಸಲ್ಲಿಸ್ತಾರೆ.
ಆರ್ಆರ್ ನಗರ ಅಖಾಡದಲ್ಲಿ ಬಿಜೆಪಿಯಲ್ಲಿದ್ದ ಎಲ್ಲಾ ಗೊಂದಲಕ್ಕೂ ತೆರೆ ಬಿದ್ದಿದೆ. ಈಗ ತುಳಸಿ ಮುನಿರಾಜು ಮುನಿರತ್ನ ಪರ ಪ್ರಚಾರ ಮಾಡ್ತಾರಾ ಅನ್ನೋದು ಈಗಿರೋ ಕುತೂಹಲ. Bureau report, News 18 Kannada. Sandalwood drugs ದಂಧೆಯ A9 ಆರೋಪಿ ಅಶ್ವಿನ್ ಅಲಿಯಾಸ್ ಭೋಗಿ ಸಿಸಿಬಿ ಬಲೆಗೆ ಬಿದ್ದಿದ್ದಾನೆ. ಬರೋಬ್ಬರಿ 1.5 ತಿಂಗಳಿನಿಂದ ತಲೆಮರೆಸಿಕೊಂಡಿದ್ದ ರಾಗಿಣಿ ಆಪ್ತ ರವಿಶಂಕರ್ ಗೆಳೆಯ ಅಶ್ವಿನ್ ಅಲಿಯಾಸ್ ಭೋಗಿಯನ್ನ ಸಿಸಿಬಿ ಪೊಲೀಸರು ಚಿಕ್ಕಮಗಳೂರಲ್ಲಿ ಬಂಧಿಸಿದ್ದಾರೆ. ನಟಿ ರಾಗಿಣಿ ಹಾಗೂ ರವಿಶಂಕರ್ಗೆ ಮಾದಕ ಲೋಕದ ಪರಿಚಯ ಮಾಡಿಸಿದ್ದು ಇದೇ ಅಶ್ವಿನ್ ಅನ್ನುವ ಆರೋಪ ಇದೆ. ಈತ ರವಿಶಂಕರ್ ಕ್ಲಾಸ್ಮೇಟ್. ಪ್ರಕರಣದ 8ನೇ ಆರೋಪಿಯಾಗಿರುವ ಅಭಿಸ್ವಾಮಿ ಮೂಲಕ ಮಾದಕ ಲೋಕದ ಪರಿಚಯ ಮಾಡಿಕೊಂಡಿದ್ದ. ಬಳಿಕ ರಾಗಿಣಿ ಹಾಗೂ ರವಿಶಂಕರ್ಗೆ ಡ್ರಗ್ಸ್ ಪೆಡ್ಲರ್ಗಳ ಪರಿಚಯ ಮಾಡಿಸಿದ್ದ. ಡ್ರಗ್ಸ್ ಸಪ್ಲೈ ಕೂಡ ಮಾಡಿದ್ದ ಅಂತ ರವಿಶಂಕರ್ ಸಿಸಿಬಿ ಅಧಿಕಾರಿಗಳ ಮುಂದೆ ಬಾಯ್ಬಿಟ್ಟಿದ್ದ.
ಅನೇಕ ಆರೋಪಿಗಳನ್ನು ನಾವು ದಸ್ತಗಿರಿ ಮಾಡಿದ್ವಿ. ಈ ಪ್ರಕರಣದಲ್ಲಿ ಕೆಲವು ಆರೋಪಿತರು ನಾಪತ್ತೆ ಆಗಿದ್ದು ಅವರು ಪತ್ತೆ ಕಾರ್ಯವನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ವಿ. ಒಬ್ಬ ನಾಪತ್ತೆ ಆಗಿರುವಂಥ ಆರೋಪಿ ಅಶ್ವಿನ್ ಬೋಗಿ ಏನಿದ್ದಾನೆ, ಅವನು ಈಗಾಗಲೇ FIR ಅಲ್ಲಿ ಅವನ ಹೆಸರು ಕೂಡ ನಾವು ನಮೂದು ಮಾಡಿದ್ವಿ. ಅವನು ನಾಪತ್ತೆ ಆಗಿದ್ದು ನಿನ್ನೆ ಚಿಕ್ಕಮಗಳೂರಲ್ಲಿ ಇದ್ದಾನೆ ಅಂತ ನಮಗೆ ಖಚಿತ ಮಾಹಿತಿ ಏನು ಬಂತು. ಕೂಡಲೇ ನಮ್ಮ ತಂಡ ಅಲ್ಲಿಗೆ ಹೋಗಿ ನಿನ್ನೆ ರಾತ್ರಿ ಅವನ್ನ ವಶಕ್ಕೆ ತಗೊಂಡಿದ್ದೀವಿ. ಒಟ್ಟಾರೆ ಈ ಪ್ರಕರಣ ಸಾಕಷ್ಟು ತನಿಖೆಯನ್ನು ನಾವು ಈಗಾಗಲೇ ಮಾಡಿದ್ದೀವಿ. ಇನ್ನೂ ಕೆಲವು ಆರೋಪಿತರು ಏನೋ ನಾಪತ್ತೆ ಆಗಿದ್ದಾರೆ, ಅವ್ರಿಗೂ ಕೂಡ ಅತಿ ಶೀಘ್ರದಲ್ಲಿ ನಾವು ಪತ್ತೆ ಮಾಡ್ತೀವಿ. ಇದರ
ಇದು ನಿಜಕ್ಕೂ ನೀವೆಲ್ಲರೂ ಹುಬ್ಬೇರಿಸೋ ಸ್ಟೋರಿ, ಬಾಯಿ ಮೇಲೆ ಬೆರಳಿಟ್ಟುಕೊಳ್ಳುವಂತಹ ಕ್ರೈಮ್ ಕತೆ. ಹೀಗೂ ನಡೆದಿದ್ಯಾ, ಹಿಂಗೂ ಮಾಡ್ತಾರಾ ಅಂತ ಅಚ್ಚರಿ ಪಡುವಂತಹ ಅಪರೂಪದ ವಿಚಿತ್ರ ಘಟನೆ.
ಊರ ಹೊರವಲಯದ ಜಮೀನಿನಲ್ಲಿ ಬೀಡು ಬಿಟ್ಟ ಪೊಲೀಸರು, ಕಣ್ಣೀರು ಸುರಿಸ್ತಾ ಇರೋ ಮಹಿಳೆ, ವ್ಯಕ್ತಿ ಕೈಗೆ ಖಾಕಿ ಕೋಳ. ಅಲ್ಲೇನ್ ನಡೀತಾ ಇದೆ ನೋಡೋಣ ಅಂತ ಕುತೂಹಲದಿಂದ ನೋಡ್ತಾ ಇರೋ ಜನ. ಗುಂಡಿ, ಹೆಣ, ಕಣ್ಣೀರು, ಆಕ್ರೋಶದ ದೃಶ್ಯ. ಎರಡು ಮದುವೆಯಿಂದ ಮರ್ಯಾದೆ ಹೋಗ್ಬಾರ್ದು. ಅಪ್ಪ ಅಂತ ಕರಿತಾ ಇರೋ ಮಗು ಏನ್ನಿರ್ಲೇಬಾರ್ದು. ಮಾಡಬಾರದನ್ನ ಮಾಡಿ ಪೊಲೀಸರ ಅತಿಥಿಯಾಗಿರೋ ಇವನ ಹೆಸರು ನಿಂಗಪ್ಪ. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಗುತ್ತಿದುರ್ಗ ಗ್ರಾಮದವನು. 6 ವರ್ಷದ ಹಿಂದೆ ಮದುವೆಯಾಗಿ ಹೆಂಡತಿಗೆ 3 ಮಕ್ಕಳನ್ನ ಕೊಟ್ಟಿದ್ದ. ಆದ್ರೆ ಅದೇ ಗ್ರಾಮದಲ್ಲಿ ಮದುವೆಗಿಂತಲೂ ಮುಂಚೆ ಶಶಿಕಲಾ ಎಂಬುವಳನ್ನ ಪ್ರೀತಿಸ್ತಾ ಇದ್ನಂತೆ. ತನ್ಗೆ ಮದುವೆಯಾಗಿದ್ರೂ ಆಕೆಯ ಜೊತೆ ಅಕ್ರಮ ಸಂಬಂಧ ಮುಂದುವರ್ಸಿದ್ದ. ಇದು ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಿದ್ದ ಪ್ರಿಯತಮೆ ಶಶಿಕಲಾಳನ್ನ ಚಿತ್ರದುರ್ಗದಲ್ಲಿ ಇರಿಸಿದ್ದ. ವರಸೆಯಲ್ಲಿ ಈಕೆ ತಂಗಿಯಾಗ್ಬೇಕಾಗಿದ್ರು 4 ವರ್ಷದ ಹಿಂದೆ ಎರಡನೇ ಮದುವೆಯಾಗಿ ಶಶಿಕಲಾಗೂ ಒಂದು ಹೆಣ್ಣು ಮಗುವನ್ನ ಕರುಣಿಸಿದ್ದ. ಅದೇ ಮಗುವೆ 3 ವರ್ಷದ ಈ ಶಿರೀಷ. ಇದೀಗ ಜನ್ಮ ಕೊಟ್ಟ ಮಗುವಿನ ಕಥೆಯನ್ನೇ ಮುಗಿಸಿ ಮಣ್ಣು ಮಾಡ್ಬಿಟ್ಟಿದ್ದಾನೆ.
ಇವರಿಗೆ ಮಗು ಆಗಿದೆ ಅಂತ ಕೂಡ ಯಾರಿಗೂ ಗೊತ್ತಿರೋದಿಲ್ಲ. ಆ ಮಗುನ ಕೂಡ ಯಾರೇ ಈ ಕಡೆ ಸಂಬಂಧದವರು ನೋಡಿಲ್ಲ, ಆ ಕಡೆ ಸಂಬಂಧದವರು ನೋಡಿಲ್ಲ. ಶಶಿಕಲಾ ಮನೆಯಲ್ಲೇ ಶಶಿಕಲಾನ್ಗೆ ಮದ್ವೆ ಮಾಡ್ಬೇಕು ಅಂತ ಹೇಳಿ ತುಂಬಾ ಪ್ರೆಷರ್ ಮಾಡ್ತಾ ಇರ್ತಾರೆ. ನಾನು ಮಗುನ ತಗೊಂಡ್ ಹೊಟ್ಟೋಗ್ತೀನಿ, ಯಾವ್ದಾದ್ರು ಅನಾಥಾಶ್ರಮಕ್ಕೆ ಸೇರಿಸ್ತೀನಿ, ಇಲ್ಲ ಅಂತ ಹೇಳಿದ್ರೆ ನಾವೇನೆ ಸಾಕೊಳ್ತೀವಿ, ಸಂಬಂಧಿಕರ ಹತ್ರ ಇಟ್ಟು ಸಾಕೊಳ್ಳೋಕೆ ವ್ಯವಸ್ಥೆ ಮಾಡ್ತೀನಿ ಅಂತೆಲ್ಲ ಹೇಳ್ಬಿಟ್ಟು ಆ 7ನೇ ತಾರೀಕು ಅವರು ಚಿತ್ರದುರ್ಗ ಟೌನ್ ವಾಸವಿ ಲ್ಯಾಬ್ ಹತ್ರ ಕೆಳಗೋಟೆನಲ್ಲಿ ಇರೋ ಮನೇನ ವೆಕೇಟ್ ಮಾಡ್ತಾರೆ.
ಶಶಿಕಲಾ ಮದುವೆ ವಿಚಾರ ಪೋಷಕರಿಗೆ ತಿಳಿದಿಲ್ಲ. ನಿಂಗಪ್ಪನ ಎರಡನೇ ಮದುವೆ ಸುದ್ದಿ ಯಾರಿಗೂ ಗೊತ್ತಿಲ್ಲ. ಕಹಾನಿ ಮೇ ಟ್ವಿಸ್ಟ್ ಅಂದ್ರೆ ಇದೆ. ಅತ್ತ ಶಶಿಕಲಾಗೆ ಪೋಷಕರು ಮದುವೆ ಮಾಡೋಕ್ ಮುಂದಾಗಿದ್ರು. 3 ವರ್ಷದ ಮಗು ಹೊಂದಿದ್ದ ಶಶಿಕಲಾ ಇದ್ಯಾವುದನ್ನೂ ಮನೆಯವರಿಗೆ ಹೇಳಿರ್ಲಿಲ್ಲ. ಇತ್ತ ನಿಂಗಪ್ಪ ತಮ್ಮ ಕುಲದವಳನ್ನೇ ಎರಡನೇ ಮದುವೆಯಾಗಿರೋ ಸುದ್ದಿ ಯಾರಿಗೂ ಗೊತ್ತಿರ್ಲಿಲ್ಲ.
ವಯಸ್ಸಾಗ್ತಾನೆ ಬಂತು, 27, 28, ಇದು 29ನೇ ವರ್ಷ. ಮದುವೆ ಮಾಡೋಣ ಅಂತ ನಮಗೂ ಆಸೆ ಸರ್. ಫೋರ್ಸ್ ಮಾಡಿ ಕರೆದಾಗ ಸಮೇತ ಯಾವನೂ ಬರ್ತಿದ್ದೇ ಇಲ್ಲ. ಹಂಗೆಲ್ಲ ನಂಬಿಸಿ ಮೋಸ ಮಾಡಿದಾರೆ ಸರ್. ನಮ್ಮ ಸಂಸಾರಕ್ಕೆ ನಮ್ಮ ಅವನಿಂದ ನಮ್ಮ ಭಾಳ ನೋವಾಗಿದೆ ಸರ್ ನನಗೆ.
ಚುನಾವಣೆಗೆ ಸ್ಪರ್ಧಿಸಲು ಮಗಳನ್ನ ಕೊಂದ, ಮದುವೆ ಮುರಿದುಕೊಳ್ಳಲು ಪಾಪಕೃತ್ಯ. ನಿಂಗಪ್ಪ ಗ್ರಾಮ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧಿಸಬೇಕು, ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ರಾಜಕಾರಣಿಯಾಗಿ ಬೆಳಿಬೇಕು ಹಂಬಲ ಮೂಡ್ತು. ಒಂದ್ ವೇಳೆ ವಿಚಾರ ಗೊತ್ತಾದ್ರೆ ಸಮಾಜದ ನಿಂದನೆ ಎದುರಿಸಬೇಕಾಗತ್ತೆ. ಹಾಗಾಗಿ ಈ ಮದುವೆಯನ್ನ ಮುರಿದುಕೊಳ್ಳಲೇಬೇಕು, ಮಗುವಿನಿಂದಲೂ ಶಾಶ್ವತವಾಗಿ ದೂರವಾಗಬೇಕು ಎಂದು ನಿರ್ಧರಿಸಿ ಮಗುವನ್ನ ಕೊಲ್ಲಲು ನಿರ್ಧರಿಸಿದ.
ಅತ್ತ ಶಶಿಕಲಾಗೆ ಮನೆಯಲ್ಲಿ ಗಂಡು ಹುಡುಕ್ತಿದ್ದಂತೆ ಮಗುವನ್ನ ಸ್ನೇಹಿತರ ಮನೆಯಲ್ಲೋ ಅಥವಾ ಅನಾಥಾಶ್ರಮದಲ್ಲಿ ಇಟ್ಟು ಬೆಳೆಸ್ತೇನೆ, ನೀನು ಮದುವೆಯಾಗೋಗು ಅಂತ ನಿಂಗಪ್ಪ ನಂಬಿಸಿದ್ದ. ಆಕೆಯನ್ನು ಚಿತ್ರದುರ್ಗದಿಂದ ಮನೆ ಖಾಲಿ ಮಾಡಿಸಿದ್ದ. ಆದ್ರೆ ಸೆಪ್ಟೆಂಬರ್ 7ರಿಂದ ಮಗು ಕಾಣದಿದ್ದಾಗ ಚಿತ್ರದುರ್ಗದ ಮಹಿಳಾ ಪೊಲೀಸ್ ಠಾಣೆಗೆ ಶಶಿಕಲಾ ದೂರು ನೀಡಿದ್ಲು. ಪೊಲೀಸರ ತನಿಖೆ ವೇಳೆ ನಿಂಗಪ್ಪನ ಪಾಪಕೃತ್ಯ ಬಯಲಾಯಿತು.
ಅವನು ಅದೇ ದಿನ ಬೆಳಗಿನ ಜಾವ ಈ ಗುತ್ತಿದುರ್ಗದಲ್ಲೇ ಬೆಳಗ್ಗೆನೆ ಬಂದು ಹಳ್ಳ ತೋಡ್ಬಿಟ್ಟು ಎಲ್ಲ ವ್ಯವಸ್ಥಿತವಾಗಿ ಪ್ಲಾನ್ ಮಾಡ್ಕೊಂಡು ಇಲ್ಲಿಂದ ಅವನು ಚಿತ್ರದುರ್ಗಕ್ಕೆ ಹೋಗ್ಬಿಟ್ಟು ಆ ಮಗುನ ಮನೆ ಎಲ್ಲ ವೆಕೇಟ್ ಮಾಡಿ ಲಗೇಜ್ ಎಲ್ಲ ಶಿಫ್ಟ್ ಮಾಡಿ ಮಗುನ ಇಲ್ಲಿ ಕರ್ಕೊಂಡ್ ಬರ್ತಾನೆ. ಆ ಸ್ಕಾರ್ಫ್ನಲ್ಲೇ ಸ್ಟ್ರಾಂಗ್ಯುಲೇಷನ್ ತರ ಮಾಡಿ ಆಮೇಲಿಂದ ಆ ಸ್ಕಾರ್ಫ್ನೆಲ್ಲ ಬಾಯೊಳಗೆ ತುರುಕಿ ಆ ಮಗುನ ಬಾರ್ಲು ಮಲಗಿಸ್ತಾನೆ. ಮಲಗಿಸಿ ಮಣ್ಣೆಲ್ಲ ಹಾಕ್ಬಿಟ್ಟು ಆಮೇಲೆ ಆ ನೀಲಗಿರಿ ಇದು ಎಲೆಗಳನ್ನೆಲ್ಲ ಹಾಕಿ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಆ ರೀತಿ ಮಾಡ್ತಿರ್ತಾನೆ.
ಚಿತ್ರದುರ್ಗ, ದಾವಣಗೆರೆ ಜಿಲ್ಲಾ ಪೊಲೀಸರ ಜಂಟಿ ಕಾರ್ಯಾಚರಣೆಯಲ್ಲಿ ಸತ್ಯ ಬಯಲಾಗಿದೆ. ಮಗುವಿನ ಶವ ಪತ್ತೆ ಮಾಡಿ ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯನಾಗುವ ಕನಸು ಕಂಡಿದ್ದ ನಿಂಗಪ್ಪ ಜೈಲು ಪಾಲಾಗಿದ್ದಾನೆ. ಕ್ಯಾಮರಾಮನ್ ಸಂಜಯ್ ಜೊತೆ HMP Kumar, News 18 Kannada, Davanagere.
Back. Bengaluru ಉಗ್ರರ ತಾಣವಾಗ್ತಾ ಇದೆಯಾ? ಇಂಥದ್ದೊಂದು ಪ್ರಶ್ನೆ ದೊಡ್ಡದಾಗಿ ಕಾಡ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ಸಾಲು ಸಾಲಾಗಿ ಸಿಲಿಕಾನ್ ಸಿಟಿಯಲ್ಲಿ ಶಂಕಿತ ಉಗ್ರರ ಹೆಡೆಮುರಿ ಕಟ್ತಾ ಇದೆ ಎನ್ಐಎ. ಉಗ್ರ ಸಂಘಟನೆ ಎಂಬ ರಾಕ್ಷಸರು ಕಕ್ಕಿದ್ದಾರೆ.
ಸಿಕ್ಕಿಬಿದ್ದ ಶಂಕಿತ ಉಗ್ರರಿಂದ ಸೀಕ್ರೆಟ್ ಬಯಲು. ಸಿರಿಯಾ ಸೀಕ್ರೆಟ್ ಬಾಯ್ಬಿಟ್ಟ ಇರ್ಫಾನ್ ಅಬ್ದುಲ್. ಕಳೆದ ವಾರ ಬೆಂಗಳೂರಲ್ಲಿ ಸಿಕ್ಕಿಬಿದ್ದ ಶಂಕಿತ ಉಗ್ರರಿವರು. ಇರ್ಫಾನ್ ನಾಸೀರ್ ಹಾಗೂ ಅಬ್ದುಲ್ ಅಹಮದ್ ಖಾದರ್ ಎಂಬ ಇಬ್ಬರು ಶಂಕಿತ ಉಗ್ರರನ್ನ ಎನ್ಐಎ ಬಂಧಿಸಿತ್ತು. ವಿಚಾರಣೆ ವೇಳೆ ಇವರು ಸ್ಫೋಟಕ ರಹಸ್ಯಗಳನ್ನ ಬಾಯ್ಬಿಟ್ಟಿದ್ದಾರೆ. ಬೆಂಗಳೂರು ಟು ಸಿರಿಯಾ ಸೀಕ್ರೆಟ್ ಹೊರಬಿದ್ದಿದೆ. ನೇತ್ರವೈದ್ಯ ರೆಹಮಾನ್ ಬಂಧನದ ಬಳಿಕ ಸಿಕ್ಕ ಮಾಹಿತಿಯಿಂದ ಈ ಇಬ್ಬರನ್ನ ಎನ್ಐಎ ಹೆಡೆಮುರಿ ಕಟ್ಟಿತು. ನೇತ್ರ ತಜ್ಞನಾಗಿದ್ದ ರೆಹಮಾನ್, ಅಕ್ಕಿ ವ್ಯಾಪಾರಿಯಾಗಿದ್ದ ಇರ್ಫಾನ್ ನಾಸೀರ್, ತಮಿಳುನಾಡು ಮೂಲದ ಅಬ್ದುಲ್ ಅಹಮದ್ರ ರಕ್ಕಸಕೋಟೆಯ ರಹಸ್ಯಗಳು ಬೆಚ್ಚಿ ಬೀಳಿಸಿವೆ. ಸೀಕ್ರೆಟ್ ಸ್ಫೋಟಿಸಿದ ಇರ್ಫಾನ್, ಅಬ್ದುಲ್ ಅಹಮದ್. ಐವರು ಯುವಕರನ್ನ ಸಿರಿಯಾಗೆ ಕಳಿಸಿದ್ದ ಶಂಕಿತರು.
2013-14ರಲ್ಲಿ ಕಳಿಸಿದ್ದಾಗಿ ಬಾಯಿ ಬಿಟ್ಟ ಇಬ್ರು. ಬೆಂಗಳೂರಲ್ಲಿ ಸಿಕ್ಕಿಬಿದ್ದ ಇರ್ಫಾನ್ ನಾಸಿರ್, ಅಬ್ದುಲ್ ಅಹಮದ್ ಖಾದರ್ ರಾಜ್ಯದಿಂದ ಐವರನ್ನು ಸಿರಿಯಾಗೆ ಕಳಿಸಿರೋದಾಗಿ ಬಾಯ್ಬಿಟ್ಟಿದ್ದಾರೆ. 2013-14ರಲ್ಲಿ ಐವರನ್ನು ಐಸಿಸ್ ಸಂಘಟನೆಯ ನೆರವಿಗೆ ಕಳಿಸಿದ್ದಾಗಿ ಹೇಳಿದ್ದಾರೆ. ಅದರಲ್ಲಿ ಇಬ್ಬರು ಸಿರಿಯಾದಲ್ಲೇ ಸಾವನ್ನಪ್ಪಿರೋದು ಬಯಲಾಗಿದೆ. ಇನ್ನಿಬ್ಬರು ನಾಪತ್ತೆಯಾಗಿದ್ದು ಒಬ್ಬ ಮಾತ್ರ ಭಾರತಕ್ಕೆ ವಾಪಸ್ಸಾಗಿದ್ದ. ಈ ವೇಳೆ ಆತ ಎನ್ಐಎ ಬಲೆಗೆ ಬಿದ್ದಿದ್ದಾನೆ. ಈಗ ಎನ್ಐಎ ಸಿಕ್ಬಿದ್ದಿರೋ ಆತನಿಂದಲೂ ಮಾಹಿತಿ ಕಲೆ ಹಾಕ್ತಾ ಇದೆ. ಆತ ಇರ್ಫಾನ್ ಹಾಗೂ ಖಾದರ್ನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದೆ. ಈ ಹಿಂದೆ ಬಸವನಗುಡಿಯಲ್ಲಿ ಬಂಧನವಾಗಿದ್ದ ರೆಹಮಾನ್ ಎಂಬ ವೈದ್ಯ ಕೂಡ ಇದೇ ಐಸಿಸ್ನೊಂದಿಗೆ ಸಂಪರ್ಕದಲ್ಲಿ ಇದ್ದ. ಈತನ ಬೆನ್ನು ಹತ್ತಿದ್ದ ಎನ್ಐಎ ಹುದುಗಿರೋ ಒಂದೊಂದೇ ರಹಸ್ಯಗಳನ್ನ ಹೊರಗಡೆ ತರ್ತಾ ಇದೆ. ಇವರೆಲ್ಲ ಖುರಾನ್ ಸರ್ಕಲ್ ಅನ್ನೋ ಹೆಸರಲ್ಲಿ ಹಲವಾರು ಯುವಕರನ್ನ ಸೆಳೆದು ಸಿರಿಯಾಗೆ ಕಳಿಸ್ತಾ ಇದ್ರು. ಅಲ್ಲಿ ಐಸಿಸ್ ಉಗ್ರ ತರಬೇತಿ ನೀಡಲಾಗ್ತಾ ಇತ್ತು. ಹೀಗೆ ಟ್ರೈನಿಂಗ್ ತಗೊಂಡು ಉಗ್ರರಾಗಿ ಬದಲಾಗುವ ಯುವಕರು ಮತ್ತೆ ಭಾರತದ ಮೇಲೆ ಧರ್ಮ ಯುದ್ಧ ಸಾರೋದಕ್ಕೆ ಮುಂದಾಗ್ತಿದ್ರು ಅಂತ ಇಬ್ರು ಉಗ್ರರು ವಿಚಾರಣೆ ವೇಳೆ ಬಾಯ್ಬಿಟ್ಟಿದ್ದಾರೆ. ಇನ್ನು 2018ರಲ್ಲಿಯೂ ಸಾಕಷ್ಟು ಯುವಕರು ಸಿರಿಯಾಗೆ ರವಾನೆಯಾಗಿರೋ ಮಾಹಿತಿ ಇದೆ. ಈ ಬಗ್ಗೆ ಎನ್ಐಎ ತನಿಖೆ ಮಾಡ್ತಾ ಇದೆ. Manjunath N, crime bureau, News 18 Kannada.
Corona ಅಂದ್ರೆ ಜನರಿಗೆ ಇತ್ತೀಚೆಗೆ ಕೇರ್ಲೆಸ್, ಮೊದಲಿದ್ದ ಭೀತಿ ಈಗಿಲ್ಲ. ಯುವಕರಿಗಂತೂ ನಮ್ಗೆ ಇಮ್ಯುನಿಟಿ ಇದೆ, ಕೊರೋನಾ ಬಂದ್ರೂ ಗೆಲ್ಬಹುದು ಅನ್ನೋ ಮೆಂಟಾಲಿಟಿ. ಈ ಮಧ್ಯೆ ಕೊರೋನಾ ವಿಚಾರದಲ್ಲಿ ಆಸ್ಟ್ರೇಲಿಯಾದ ವಿಜ್ಞಾನಿಗಳು ಹೊಸ ಬಾಂಬ್ ಸಿಡಿಸಿದ್ದಾರೆ.
ಕೊರೋನಾ ಇಡೀ ವಿಶ್ವವನ್ನೇ ಕಾಡಿ ಕಂಗೆಡಿಸ್ತಾ ಇರೋ ವೈರಸ್ ಕಾಟಕ್ಕೆ ಜೀವನ ಸಾಕ್ ಸಾಕಪ್ಪ ಅನಿಸುವಂತಾಗ್ತಾ ಇದೆ. ಕೊರೋನಾ ವೈರಸ್ ಸೋಂಕಿತರ ಸಂಪರ್ಕದಿಂದ, ಗಾಳಿಯಿಂದ, ಕಣ್ಣೀರಿನಿಂದ ಹೀಗೆ ನಾನಾ ರೀತಿ ಹರಡುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಮಧ್ಯೆ ಆಸ್ಟ್ರೇಲಿಯಾದ ವಿಜ್ಞಾನಿಗಳು ಸಿಡಿಸಿರೋ ಬಾಂಬ್ ನೀವು ನೋಟ್ ಮುಟ್ಟೋಕು ಮುನ್ನ 1000 ಬಾರಿ ಯೋಚಿಸುವಂತೆ ಮಾಡಿದೆ. ಕರೆನ್ಸಿ ನೋಟಿನಿಂದಲೂ ಹರಡುತ್ತೆ Covid. Smartphone screen favourite spot. ಪ್ರತಿದಿನ ಕರೆನ್ಸಿ ನೋಟುಗಳ ಬದಲಾವಣೆ ಆಗ್ತಾನೆ ಇರುತ್ತೆ. ಈ ನೋಟುಗಳ ಮೂಲಕ ಕೊರೋನಾ ಅತ್ಯಂತ ವೇಗವಾಗಿ ಹರಡುತ್ತಂತೆ. ಇದನ್ನ ಆಸ್ಟ್ರೇಲಿಯಾದ ಕಾನ್ಸಾಸ್ ಸ್ಟೇಟ್ ಯೂನಿವರ್ಸಿಟಿ ವಿಜ್ಞಾನಿಗಳ ಸಂಶೋಧನಾ ವರದಿ ಹೇಳ್ತಾ ಇದೆ. ಕರೆನ್ಸಿ ನೋಟಿನ ಮೇಲೆ 2 ವಾರಕ್ಕೂ ಹೆಚ್ಚು ಕಾಲ ವೈರಸ್ ಜೀವಂತವಾಗಿರುತ್ತಂತೆ. ಹೀಗಾಗಿ ಸುಲಭವಾಗಿ ಒಬ್ರಿಂದ ಒಬ್ರಿಗೆ ಸೋಂಕು ಹರಡಿಬಿಡುತ್ತೆ ಅಂತಿದ್ದಾರೆ. ಕರೆನ್ಸಿಯಿಂದಲೂ ಕೊರೋನಾ ಹರಡಬಹುದು.
ವೈರಸ್ ಇದೆ ಅಂತ ಹೇಳೋದಕ್ಕಿಂತ ವಯಬಲ್ ವೈರಸ್ ಅದು ಇನ್ಫೆಕ್ಟಿವ್ ಏಜೆಂಟ್ ಆಗಿ ಇನ್ಫೆಕ್ಟಿವಿಟಿಯನ್ನು, ಸೋಂಕನ್ನು ಹರಡುವ ಶಕ್ತಿಯನ್ನು ಉಳಿಸಿಕೊಂಡು 10 ದಿನ ಕರೆನ್ಸಿ ನೋಟಿನಲ್ಲಿ ಇರ್ತದೆ ಅಂತಕ್ಕಂಥದ್ದು.
ನೋಟು ಅಷ್ಟೇ ಅಲ್ಲ, ಸದಾ ನಿಮ್ ಕೈಯಲ್ಲಿ ಜೇಬಲ್ಲಿರೋ ಸ್ಮಾರ್ಟ್ ಫೋನ್ ಕೂಡ ಕೊರೋನಾಗೆ ಫೇವ್ರೆಟ್ ಪ್ಲೇಸ್ ಅಂತೆ. ಮೊಬೈಲ್ ಫೋನ್ನ ನುಣುಪಾದ ಟಚ್ ಸ್ಕ್ರೀನ್ ಕೂಡ ವಾರಗಟ್ಲೆ ಕೊರೋನಾಗೆ ಆವಾಸ ಸ್ಥಾನವಾಗಿರುತ್ತೆ. ಹೀಗಾಗಿ ನಾವು ಕೊರೋನಾ ಹರಡುವ ವಾಹಕಗಳ ಬಗ್ಗೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು.
ಸರ್ಫೇಸಸ್ ಅಲ್ಲಿ ಅವ್ರು ಏನ್ ಟೆಸ್ಟ್ ಮಾಡಿದ್ದಾರೆ, ಅದು ಡೆಡ್ ಪಾರ್ಟಿಕಲ್ಸ್ ಪಾಸಿಟಿವ್ ಬಂದಿರಬಹುದು ಅನ್ನೋದು ಒಂದು ಕಾಂಟ್ರವರ್ಸಿ ಇದ್ರ ಬಗ್ಗೆ. ಸೊ ಹೆಚ್ಚಾಗಿ ನೀವು ಈ ಸರ್ಫೇಸ್ ಟ್ರಾನ್ಸ್ಮಿಷನ್ ಅಂತ ಏನ್ ಹೇಳ್ತೀವಿ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದುವರೆಗೂ ಪ್ರೂವ್ ಆಗಿರೋದ ಅಂಶ ಏನು ಅಂದ್ರೆ, ಈ ಮೋಡ್ ಆಫ್ ಸ್ಪ್ರೆಡ್ ಇರೋದು ಡ್ರಾಪ್ಲೆಟ್ಸ್ ಇಂದ ಮಾತ್ರ ಬರುತ್ತೆ ಅನ್ನೋದು.
ನೋಟಿನಿಂದಲೂ ಕೊರೋನಾ ಹರಡುತ್ತೆ ಅನ್ನೋದಾದ್ರೆ ಡಿಜಿಟಲ್ ಪೇಮೆಂಟ್ ಬಳಸೋದು ಉತ್ತಮ. ಇನ್ನು ಎಚ್ಚರಿಕೆ ಹಾಗೇನೆ ಮುಂಜಾಗ್ರತೆಯೇ ಸೋಂಕಿನಿಂದ ದೂರವಿರೋದಕ್ಕೆ ಇರೋ ಮಾರ್ಗ. Soumya Kalasa, Metro Bureau, News 18 Kannada.
Counselling ಮುಗಿದಿದ್ರು ಆದೇಶ ಕಾಪಿ ಕೊಟ್ಟಿಲ್ಲ ಅಂತ ಪಿಯು ಉಪನ್ಯಾಸಕರು ಬೆಂಗಳೂರಲ್ಲಿ ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ಮಲ್ಲೇಶ್ವರಂನ ಪಿಯು ಬೋರ್ಡ್ ಮುಂಭಾಗ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ನೂರಾರು ಉಪನ್ಯಾಸಕರು ನೇಮಕಾತಿ ಪತ್ರ ಕೊಡೋವರೆಗೂ ಕದಲಲ್ಲ ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಪರೀಕ್ಷೆ ಮುಗಿದು ಒಂದ್ ವರ್ಷದೊಳಗೆ ನೇಮಕಾತಿ ಆಗದಿದ್ರೆ ನೇಮಕಾತಿ ರದ್ದಾಗತ್ತೆ, ಆ ಭಯದಿಂದ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಫೇಸ್ಬುಕ್ ನಲ್ಲಿ ಧೈರ್ಯ ಹೇಳಿರೋ ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ಒಂದು ವರ್ಷದೊಳಗೆ ನೇಮಕಾತಿ ಮಾಡುವ ನಿಯಮವನ್ನ ತಿದ್ದುಪಡಿ ಮಾಡುವ ಭರವಸೆಯನ್ನ ಕೊಟ್ಟಿದ್ದಾರೆ. ಸಚಿವರ ಭರವಸೆಗೂ ಇವರು ಬಗ್ತಾ ಇಲ್ಲ, ನಾವು ಕದ್ಲೋದಿಲ್ಲ, ಸ್ಥಳ ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಮಾಜಿ ಸಿಎಂ ಕುಮಾರಸ್ವಾಮಿ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನೆಗೆ ಬೆಂಬಲವನ್ನ ಕೊಟ್ಟರು.
ಕಾಲೇಜು ಓಪನ್ ಆಗೋದು ಯಾವಾಗ ಅನ್ನೋದು ನಮ್ಮ ಪ್ರಶ್ನೆ. ಒಂದು 15 ದಿನ 15 ದಿನ ಅಂತ ಹೇಳಿ ಈಗ 4 15 ದಿನಗಳನ್ನು ಕಳೆದಿದ್ದೀವಿ. 2 ತಿಂಗಳಾಯ್ತು ಕೌನ್ಸಿಲಿಂಗ್ ಆಗಿ ಕಳೆದಿದ್ದೀವಿ. ಜೀವನ ಮಾಡೋಕ್ಕೆ ಬೇರೆ ದಾರಿ ನಮಗಿಲ್ಲ. 2015ರಲ್ಲಿ ಕೆಲಸ ಬಿಟ್ಟು ಇವತ್ತರೆಗೂ ಕೆಲಸ ಕಳ್ಕೊಂಡು ಇರೋರು ಇದ್ದೀವಿ. ಕೋವಿಡ್-19 ಇರೋದ್ರಿಂದ ಪ್ರೈವೇಟ್ ಕಾಲೇಜ್ಗಳು ಇಲ್ಲ. ಅಕಸ್ಮಾತ್ ನಾವು ಹೋಗಿ ರೆಸ್ಯೂಮೆ ಕೊಟ್ಟರು ಅವ್ರು ನಮ್ಮನ್ನು ರಿಸೀವ್ ಮಾಡ್ಕೊಳ್ಳಲ್ಲ, ಯಾಕೆಂದ್ರೆ ಇಲ್ಲಿ ನಾವು ಸೆಲೆಕ್ಟ್ ಆಗಿದ್ದೀವಿ, ಮಧ್ಯದಲ್ಲಿ ಕೈ ಕೊಡ್ತೀವಿ ಅಂತ ಹೇಳಿ. ರೂಲ್ಸ್ ಚೇಂಜ್ ಮಾಡೋಕೆ ಯೋಚನೆ ಮಾಡ್ತಾ ಇದಾರಲ್ವಾ, ನಮಗೆ ಆದೇಶ ಪ್ರತಿ ಕೊಡೋದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ? 5 ವರ್ಷ 6ನೇ ವರ್ಷಕ್ಕೆ ಕಾಲಿಡ್ತಾ ಇದೆಯಲ್ಲ, ಇಷ್ಟು ದಿನ ಕಾಯಿಸಿರೋದಕ್ಕೆ 15 ದಿನ ಸಂಬಳ ಕೊಟ್ರೆ ಏನಾಯ್ತು? ಆದೇಶ ಪ್ರತಿ ತಗೊಂಡು ಹೋಗ್ಬೇಕು, ನಮಗೆ ಫ್ಯಾಮಿಲಿ ಲೀಡ್ ಮಾಡೋ.
ಅವರ ನ್ಯಾಯಯುತವಾದಂಥ ಬೇಡಿಕೆ ಇದೆ. ಅದನ್ನು ನಾನು ಮುಖ್ಯಮಂತ್ರಿಗಳಿಗೂ ಗಮನಕ್ಕೆ ತರ್ತೀನಿ, ಸಂಬಂಧಪಟ್ಟಂಥ ಸಚಿವರ ಗಮನಕ್ಕೂ ತರ್ತೀನಿ. ನಾನು ನಿನ್ನೆ ಸಹ ಇಲಾಖೆಯ ಅಧಿಕಾರಿಗಳಿಗೆ ಮಾತನಾಡಿದ್ದೇನೆ. ಇದರ ಬಗ್ಗೆ ಆ ಮಕ್ಕಳಿಗಿರ್ತಕ್ಕಂಥ ಆತಂಕಗಳ ಉಪನ್ಯಾಸಕರುಗಳಿಗೆ ಅದನ್ನು ಸರಿಪಡಿಸಿ ಅಂತೇಳಿ ಮಾಡ್ತೀನಿ.
ಹಳ್ಳಿ, ರಾಜ್ಯ, ದೇಶ, ವಿದೇಶ ಎಲ್ಲಿ ಏನೇ ವಿದ್ಯಮಾನಗಳು ನಡೆದ್ರೂ ಕೂಡ ಕ್ಷಣ ಮಾತ್ರದಲ್ಲಿ ಆ ಮಾಹಿತಿಯನ್ನ ನಾವು ನಿಮಗೆ ಕೊಡ್ತೀವಿ. ಅದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ನಮ್ಮ ನ್ಯೂಸ್ 18 ಕನ್ನಡದ news18kannada.comಗೆ ಲಾಗಿನ್ ಆದ್ರೆ ಎಲ್ಲ ಮಾಹಿತಿಗಳನ್ನ ನೀವು ಕ್ಷಣ ಮಾತ್ರದಲ್ಲಿ ಪಡ್ಕೊಳ್ಬಹುದು. ಇದಾಗಿತ್ತು ಇವತ್ತಿನ ನಮ್ಮ ಬೆಂಗಳೂರು. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.